ತಾಳಿಕೋಟೆ ತಾಲೂಕಿನ ತುರ್ಕುಣಗೇರಿ ಗ್ರಾಮದಲ್ಲಿ ಇಂದು ಜೆಜೆಎಂ ಕಾಮಗಾರಿ ಉದ್ಘಾಟನೆಯನ್ನು ದೇವರಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ್ ಅವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ರವೀಂದ್ರ ಸುಧಾಕರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರು ಹಾಗೂ ಯುವ ಮುಖಂಡರು ಹಾಜರಿದ್ದರು.
ದೀಪಂ ದರ್ಶಯಾಮಿ, ದೀಪೋಯಂ ಪ್ರತಿಗೃಹೀತಂ ಸ್ವಪ್ರಕಾಶ ಮಹಾದೇವ ದೀಪೋಯಂ ರಾಜಯಾಮಿ, ದೀಪೋಯಂ ರಾಜಯಂ ರಾಜೋಯಂ ಪ್ರತಿ ಶಿವಸಾಂಬ ಜಯ ನಮಃ ಪಾರ್ವತಿ ಶಿವರ ಮಹಾದೇವ. ಶ್ರೀಮದ್ ಜಗದ ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀ ಬಲಭೀಮೇಶ್ವರ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ಕಾಂಟ್ರಾಕ್ಟರ್ ಅವರಿಗೆ ಬೇಡ್ಕೋತೀವಿ, ಇದನ್ನ ಕೆಲಸ ಹ್ಯಾಂಗೆ ಮಾಡಬೇಕು, ಏನು ಮಾಡಬೇಕು, ಎಷ್ಟು ಸರಿಯಾಗಿ ಪ್ರಮಾಣದಲ್ಲಿ ಮಾಡ್ಬೇಕಂತಕ್ಕಂಥದ್ದು ಒಂದು ವಿಷಯನ ನಾ ಇಲ್ಲಿ ಹೇಳಕ್ಕೆ ಇಚ್ಛಪಡ್ತೀನಿ. ಯಾಕಂತಂದ್ರೆ ಈ ಕೆಲಸಗಳು ಈ ಸದ್ಯ ಹಿಂದಿನ ಶಾಸಕರು ರಗಡ್ ಮಂದಿ ಬಂದು ಹೋಗ್ಯಾರ, ಎಲ್ಲ ಮಂದಿ ಆಗ್ಯಾರ. ಆದರೂ ನಮ್ಮ ಈ ಶಾಸಕರು ಈ ಸವತ್ತಿನ ದಿವಸ ಆರಿಸಿ ಬಂದಾರಪ್ಪ ಅಂತಂದ್ರೆ ಈಗ ಅವ್ರು ಅಂತಕ್ಕಂಥ ಮಾತನ್ನೊಂದು ಒಂದು ಖರೆ ಅದ. ಯಾಕಂತಂದ್ರೆ ಗೌರ್ಮೆಂಟ್ ಇಲ್ಲಿ ಈಗ ಸಾಕಷ್ಟು ಅನುದಾನದಲ್ಲಿ ಬರ್ತಕ್ಕಂಥದ್ದು ಒಂದು ಇದರಲ್ಲಿ ಅಷ್ಟರೊಳಗೆ ನಾ ಏನದ ನಾವು ಬೇಡಿಕೆಗಳು ಇಟ್ಟಂಥ ಕೆಲಸಕ್ಕೆ ಸ್ಪಂದಿಸಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಎಡೆ ಮಾಡಿ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಪತ್ರಕರ್ತ ಮಿತ್ರರೇ ಮತ್ತು ಶಾಸಕರೇ ಮತ್ತು ಎಲ್ಲ ರೈತರಿಗೆ ನಾನು ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗ್ರಾಮದ ಆರಾಧ್ಯ ದೇವರಲ್ಲಿ ನಮಸ್ಕರಿಸಿ ಇವತ್ತಿನ JJM ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಆಗಮಿಸಿದಂಥ ಆತ್ಮೀಯರು ಬೆಕ್ನಾಳ್ ಗ್ರಾಮ ಪಂಚಾಯಿತಿ ಅವತ್ತು ಅಧ್ಯಕ್ಷರಾದಂಥ ರವೀಂದ್ರ ಅವರೇ, ಅವರ ಆದಿಯಾಗಿ ಇಲ್ಲಿರುವಂಥ ಎಲ್ಲ ನನ್ನ ಆತ್ಮೀಯ ಹಿರಿಯ ನಾಯಕರೇ, ಅಣ್ಣ ತಮ್ಮಂದರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ತಮ್ಮೆಲ್ಲರಿಗೂ ಮೊತ್ತವಾಗಿ ನಮಸ್ಕರಿಸುತ್ತಾ ಇವತ್ತಿನ ದಿವಸ JJM ಕಾಮಗಾರಿಯ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಏನು ಗುತ್ತಿಗೆಯನ್ನು ಪಡೆದಂಥ ಕಾಂಟ್ರಾಕ್ಟರು ಹಾಗೂ ನಮ್ಮ ಇಂಜಿನಿಯರ್ ಆದಂಥ ಕಲ್ಶೆಟ್ಟಿ ಅವ್ರಿಗೆ, ಅವರಿಬ್ಬರಿಗೆ ಹೇಳೋದಿಷ್ಟೇ. ಈಗ ನೋಡ್ರಿ, ಕೆಲಸ ಮಾಡಿ ಹೋಕಾರ ಈಗ ತಮಗೆ ಗುರ್ತಿರ್ಲಿ, ಈಗ ಬರಾಕ ದಾರ್ಯಾಗ ಗೊಟ್ಕೊಂಡ್ ಒಳಗ ನೀರು ಬರಂಗಿಲ್ಲ ಅಂತ ಸಂಬಂಧ ಹೊಳ್ಳಿ ಕಿತ್ತಾಕತ್ತೀನಿ. ಈಗ ಪರಿಸ್ಥಿತಿ ಹಂಗೆ ಆಗೋದು ಬೇಡ. ಅದಕ್ಕೆ ಇಲ್ಲಿ ಏನು ಇರ್ತೈತಿ, ಕೆಲವೊಂದು ಕಡೆ ಸ್ಲೋಪ್ ಇರ್ತಾವೆ, ಕೆಲವೊಂದು ಕಡೆ ಡಿಬ್ ಇರ್ತೈತಿ, ಏನು ಭಾಳ ಇರಂಗಿಲ್ಲ. ಒಂದು ವಾಲ್ ಹೆಚ್ಚು ಮಾಡ್ಕೊಂಡು ಒಂದು ವಾಲ್ ಹೆಚ್ಚು ಹಾಕೊಂಡ್ರೆ ನೀರು ಸರಿಯಾಗಿ ಫ್ಲೋ ಆಗುವಂಥದ್ದು ಇರ್ತೈತಿ. ಅದ್ರ ಜೊತೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಏನು ಮಾಡ್ತಾರ, ಮೊದ್ಲ ಅದು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಕ್ಕೆ ಒಂದು ವರ್ಷ ಟೈಮ್ ಇರ್ತೈತಿ, ಹ್ಯಾಂಡ್ ಓವರ್ ಮಾಡ್ಕೊಂಡಿರ್ತಾರ. ಮುಂದೆ ಏನಾಗ್ಬಿಡ್ತೈತಿ, ಇಲ್ಲಿ ನೀರು ಬರಲಿಲ್ಲ ಅಂದ್ರೆ ಅವ್ರು ಇಂಜಿನಿಯರ್ ಮ್ಯಾಗ ಹಾಕೋದು, ಇಂಜಿನಿಯರ್ ಅಭಿವೃದ್ಧಿ ಅಧಿಕಾರಿ ಮ್ಯಾಗ ಹಾಕೋದು, ನಮ್ಮ ಜನರಿಗೆ ತೊಂದರೆ ಆಗುವಂಥದ್ದು. ನಾ ಎಲ್ಲರಲ್ಲಿ ಅದನ್ನೇ ಮನವಿಯನ್ನು ಮಾಡ್ತೀನಿ, ನೀವು ಮೊದಲ ಕಾಮಗಾರಿಯನ್ನು ಏನು ಅಚ್ಚುಕಟ್ಟಾಗಿ ಹೆಂಗೆ ನಿಮ್ಮ ಇದ್ರ ಪ್ರಕಾರ ಐತಿ ಅದ್ರ ಪ್ರಕಾರ ಮಾಡಿಕೊಂಡು, ಎಲ್ಲೋ ಒಂದು ಸತಿ ಏರಿತ್ತಪ್ಪ ಇನ್ನೊಂದು ವಾಲ್ ಹಾಕಿದ್ರೆ ನೀರು ಸರಿಯಾಗಿ ಮುಟ್ತಾವ ಅನ್ನೋಂಥ ವಿಚಾರ ಇದ್ದಲ್ಲಿ ಏನು ನಿಮ್ಗೆ ನುಕ್ಸಾನ್ ಆಗಂಗಿಲ್ಲ. ಒಂದು 4 ವಾಲ್ ಹೆಚ್ಚು ಹಿಡಿತಾವ, ಹಾಕೊಂಡು ಸರಿಯಾಗಿ ನೀರು ಮುಟ್ಸುವಂಥ ಕೆಲಸ ಆಗ್ಬೇಕಂತೇಳಿ ತಮ್ಮಲ್ಲಿ ಕೇಳ್ತೀನಿ. ಅದನ್ನು ಸರಿಯಾಗಿ ಇನ್ಸ್ಪೆಕ್ಷನ್ ಮಾಡುವಂಥ ಜವಾಬ್ದಾರಿ PDO ಅವ್ರದ್ದು ಐತಿ ಹಾಗೂ ಇಂಜಿನಿಯರ್ದು ಐತಿ. ಅದ್ರ ಜೊತೆ ನಮ್ಮ ಊರಿನ ಗ್ರಾಮಸ್ಥರಲ್ಲಿನೂ ನಾನು ಮನವಿ ಮಾಡ್ತೀನಿ, ನೀವಾದರೂ ಸಹಿತ ಕಾಂಟ್ರಾಕ್ಟರ್ಗೆ ಸಹಕಾರ ಕೊಡುವಂಥ ಕೆಲಸ ಆಗಬೇಕು. ಅದೇ ರೀತಿ ಈಗ CC road ಅಡ್ಡಿಂದ ಅದನ್ನು ಮುಚ್ಚಿ ಹೋಗುವಂಥದ್ದು ಇರ್ತೈತಿ, ಅದ್ರ ಮ್ಯಾಗ ಮತ್ತೆ ಹೊಳ್ಳಿ ಕಾಂಕ್ರೀಟ್ ಹಾಕಿ ಹೋಗುವಂಥದ್ದು ಅದನ್ನೆಲ್ಲ ಮಾಡಿಕೊಡ್ತಾರ ಅನ್ನೋಂಥ ವಿಶ್ವಾಸ ಐತಿ. ಯಾಕಂದ್ರೆ ಕಾಂಟ್ರಾಕ್ಟ್ರು ನಮ್ಮವರೇ ಅದಾರ ಅವರು. ಅದಕ್ಕೆ ನಿಮ್ಮದು ಅವ್ರದ್ದು ಸಹಕಾರದಿಂದ ಈ ಮಿಷನ್ ಯಶಸ್ವಿ ಆಗ್ಬೇಕಾಗೈತಿ. ಇದಾದ್ಮ್ಯಾಗ ಜಲ್ದಾರಿ ಅನ್ನೋಂಥ ಸ್ಕೀಮ್ ಬರ್ತೈತಿ. ಅವಾಗ ಹೊಳೆಯಿಂದ ಪೈಪ್ಲೈನ್ ಆಗಿ ಎಲ್ಲ ಊರಿಗೂ ಒಂದೊಂದು ಹನಿನೂ ಒಂದು ಊರಿಗೂ ನೀರು ಇಲ್ಲ ಅನ್ನೋಂಥ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಬೋರ್ ಹೊಡಿದಿದ್ದು ಯಾವುದು ಬೇಕಾಗಂಗಿಲ್ಲ. ಆದ್ರೆ ಅದು ಆಗುತ್ತನ ಈಗಾಗಲೇ ಅದು ಟೆಂಡರ್ ಹಂತಕ್ಕೆ ಮುಗ್ದೈತಿ. ಈಗಾಗಲೇ ಕಾಮಗಾರಿ ಅದಕ್ಕೂ ಚಾಲನೆ ಕೊಡ್ತೀವಿ. ಅದಕ್ಕೆ ಬರುವಂಥ ದಿನಮಾನದಾಗ ನಮ್ಮ ಮತಕ್ಷೇತ್ರದಲ್ಲಿ ಕುಡಿ ನೀರಿಗೆ ತೊಂದರೆ ಇರಬಾರ್ದು ಅನ್ನೋಂಥದ್ದು ನಮ್ಮ ಆಸೆ. ಅದ್ರ ಜೊತೆ ಗ್ರಾಮದ ವಿವಿಧ ಇನ್ನ ಸಾಕಷ್ಟು ಅಭಿವೃದ್ಧಿಗ ಆಗ್ಬೇಕಾಗ್ಯಾವ. ಅದಕ್ಕೆ ನಾನು ಹಿಂದಿನ ಬಗ್ಗೆ ಮಾತಾಡುವಂಥ ಅವಶ್ಯಕತೆ ಇಲ್ಲ. ಈಗ ಬರುವಂಥ ದಿನಮಾನದ ಯಾವ ಏನು ಪ್ರಮುಖವಾಗಿ ಮೂಲಭೂತ ಸೌಕರ್ಯ, ಶೌಚಾಲಯ ಇರ್ಬೋದು, ಶಾಲೆ ಕಟ್ಟಡ ಇರ್ಬೋದು, ಮತ್ತು ಯಾವ್ದಾರು CC road ಇರ್ಬೋದು. ಯಾಕಂದ್ರೆ ನಾನು ಶಾಸಕನಾದ್ಮ್ಯಾಗ ನಿಮ್ಮೆಲ್ಲರ ಆಶೀರ್ವಾದದಿಂದ ನಂದೊಂದು ಆಸೆ ಐತಿ, ಈ ಕ್ಷೇತ್ರದಾಗ ಜನರ ಜೊತೆ ಇದ್ದು ಜನರ ಜೊತೆ ಸ್ಪಂದಿಸಿ ಏನು ಮೂಲಭೂತ ಸೌಕರ್ಯ ಅದಾವ ಅದನ್ನು ಒದಗಿಸುವಂಥದ್ದು ಆಗಬೇಕು ಸಾಧ್ಯ ಆದ ಮಟ್ಟಿಗೆ. ಯಾಕಂದ್ರೆ ಈಗಾಗಲೇ ಕಾಶಾಪುರ ಅವ್ರು ಹೇಳ್ದಂಗೆ ಇವತ್ತಿನ ಸರ್ಕಾರದಾಗ ತಮಗೆಲ್ಲ ಗುರ್ತಿದ್ದ ದುಡ್ಡೇ ಇಲ್ಲ. ಕಾಂಗ್ರೆಸ್ಸಿನ ಶಾಸಕರೇ ಗೋಲ್ ತಡ್ಕೊಳಕತ್ತಾರ. ಯಾಕ ಈಗ ಇವತ್ತಿನ 5 ಗ್ಯಾರಂಟಿ ಸಂಬಂಧ ಅವು ಗ್ಯಾರಂಟಿನೂ ಅಂತ ಪರಿ ಸಕ್ಸಸ್ ಇಲ್ಲ. ಒಬ್ರಿಗೆ 2000 ಬತ್ತಂದ್ರೆ ಮುಂದಿನ ತಿಂಗಳು ಬಂದಿರಲ್ಲ. ಆದ್ರೆ ಸರ್ಕಾರದಲ್ಲಿ ದುಡ್ಡು ಇರ್ಲಾರ್ದಕ್ಕ ಬರಗಾಲ ಬಿದ್ದ ಸಂಬಂಧ ಎಲ್ಲ ರೈತರಿಗೂ ಸಹಿತ ಈಗ ನೋವಿನ ಸಂಗತಿ ಏನಪ್ಪ, ಬರಗಾಲ ಬಂದೈತಿ, ಬೆಳೆ ಹಾನಿ ಆಗೈತಿ, ಯಾವ ಬೆಳೆ ಇಲ್ಲ, ಹಾಕಿದ್ ಲಾಗೋಡ್ ಬರಾಕತ್ತಿಲ್ಲ, ಹಿಂಗಾಗಿ ಎಲ್ಲರೂ ತೊಂದ್ರೆ ಒಳಗದಾರ. ಅದೇ ರೀತಿ ಆ ಬರಗಾಲ ನನಗೂ ಬಂದೈತಂದ್ರು ತಪ್ಪು ಇಂಥದ್ರಾಗ ನಾ ಶಾಸಕ ಆಗೀನಿ. ಅದಕ್ಕೆ ದಯವಿಟ್ಟು ನಿಮ್ದೆಲ್ಲ ಸಹಕಾರ ಸಹಾಯ ಇರಲಿ. ನಾನು ನಿಮ್ಮವನೇ ಇದೀನಿ, ನಿಮ್ಮ ಜೊತೆ ಇರ್ತೀನಿ. ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಇದ್ದು ಸಾಧ್ಯ ಆದ ಮಟ್ಟಿಗೆ ಯಾವುದೇ ಅನುದಾನ ಬರಲಿ, ಏನೇ ಬರಲಿ, ಇನ್ನೊಂದಿರಲಿ, ಪ್ರಾಮಾಣಿಕವಾಗಿ ನಿಮ್ಗೆ ಒದಗಿಸಿ ನಿಮ್ಮ ಜೊತೆ ಇರ್ತೀನಿ ಅನ್ನೋಂಥ ಮಾತನ್ನು ಹೇಳಿ ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಪತ್ರಿಕೆ.
ಗೌಡ್ರು, ಇವತ್ತು ಈ ಒಂದು ತುರ್ಕನಗೇರಿಯಲ್ಲಿ JJM ವರ್ಕನ್ನು ಉದ್ಘಾಟಿಸಿದ್ದೀರಿ. ಎಷ್ಟು ದಿನದಲ್ಲಿ ಗ್ರಾಮಸ್ಥರಿಗೆ ನೀರು ಬರೋ ವ್ಯವಸ್ಥೆ ಆಗ್ತದೆ?
ಸರ್, ಈಗ ಅದನ್ನು ನಮ್ಮ ಸಂಬಂಧಪಟ್ಟ ಇಲಾಖೆ ಇಂಜಿನಿಯರು ಹಾಗೂ ಗುತ್ತೇದಾರರು ಪ್ರಾಮಾಣಿಕವಾಗಿ ಈ ಊರಲ್ಲಿದ್ದು ಅವರು ಆದಷ್ಟು ಬೇಗನೆ ಕೆಲಸ ಮುಗಿಸುವಂಥ ಕೆಲಸ ಮಾಡ್ತಾರೆ. ಆದ್ರೆ ಟೈಮ್ ಬಾಂಡ್ ಅಂದ್ರೆ ಒಂದು ದಿವ್ಸ ಹೆಚ್ಚು ಕಮ್ಮಿ ಆಗ್ಬೋದು. ಆದ್ರೆ ಒಟ್ಟು ಸ್ಟಾಪ್ ಆಗ್ಲಾರ್ದೆ ಇವತ್ತು ನಾಳೆ ಚಾಲು ಆಯ್ತಂದ್ರೆ ಎಷ್ಟು ಜಲ್ದಿ ಅಂದ್ರೆ ಅಷ್ಟು ಜಲ್ದಿ ಮುಗಿಸ್ಕೊಡ್ತಾರೆ. ಅಂದಾಜು ಒಂದು ತಿಂಗಳೊಳಗೆ ಮುಗಿಸಿ ಮನೆ ಮನೆ ನಳ ಕೊಡುವಂಥ ಕೆಲಸ ಆಕೈತಿ ಅಂತ ನಾ ಹೇಳ್ತೀನಿ.
ಈ ಒಂದು ಯೋಜನೆ ಆದ ನಂತರ ಇನ್ನೊಂದು ಯೋಜನೆ ಬರ್ತದಂತ ಹೇಳಿದ್ರಿ.
ಹೌದು ರೀ, ಇದು JJM ಇದು ಅದು ಜಲಧಾರೆ ಅಂದ್ರೆ ಮೇನ್ ಪೈಪ್ಲೈನ್ ಅದು. ಆ ಪೈಪ್ಲೈನ್ ಬಂದು ಇದು ಕನೆಕ್ಟ್ ಆಕೈತಿ. ಇದು ಕನೆಕ್ಟ್ ಆಗೋದ್ರಿಂದ ಇಲ್ಲಿ ಇವ್ರ ಥ್ರೂನೇ ನೀರು ಹೋಕ್ಕೈತಿ. ಅದಕ್ಕೆ ಒಂದು ದೊಡ್ಡದು ತಮ್ಗೆ ಗುರ್ತಿರ್ಲಿ, ಒಂದು ದೊಡ್ಡದು ಹೆಂಗೆ ಈಗ ಬಹುಹಳ್ಳಿ ಕುಡಿ ನೀರಿನ ಯೋಜನೆಗೆ ದೊಡ್ಡ ದೊಡ್ಡ ಟ್ಯಾಂಕ್ ಮಾಡ್ತಾರಲ್ಲ, ಹಂಗೆ ಟ್ಯಾಂಕ್ಗಳು ನಿರ್ಮಾಣ ಆಕಾವು. ಆ ಟ್ಯಾಂಕ್ನಿಂದ ಕೆಲವೊಂದು ಹಳ್ಳಿಗೆ ಕನೆಕ್ಷನ್ ಹೋಗ್ತಾವು. ಆ ಪೈಪ್ಲೈನ್ ಮುಖಾಂತರ ಬಹುಹಳ್ಳಿ ಕುಡಿ ನೀರಿನ ಯೋಜನೆ ಅಂತ ಐತಲ್ಲ, ಅದೇ ಟೈಪು ಜಲ್ ಜೀವನ್ ಮಿಷನ್ ಅಂತೇಳಿ ಅದು ಹೊಸದಾಗಿ ಬಂದಿರೋಂಥದ್ದು. ಅದು ಇಡೀ ಈಗ ನಮ್ಮ ಜಿಲ್ಲೆಕೇ ಮಾಡಾಕತ್ತಾರ ಅದು. ಅದಕ್ಕೆ ಎಲ್ಲಿ JJM ಮುಗ್ದಾವಲ್ಲ, ಆ JJMಗೆ ಕನೆಕ್ಷನ್ ಆಕ್ಕಾವು. ಈಗ ಅಕಸ್ಮಾತ್ ಇಲ್ಲಿ ಓವರ್ ಟ್ಯಾಂಕ್ ಇರ್ತೈತಿ, ಆ ಓವರ್ ಟ್ಯಾಂಕಿಗೆ ಆ ನೀರು ಕನೆಕ್ಷನ್ ಹೊಡಿತಾರ. ಆ ಓವರ್ ಟ್ಯಾಂಕ್ದಿಂದ ಎಲ್ಲರಿಗೂ ನೀರು ಸಪ್ಲೈ ಆಗುವಂಥ ಡಬಲ್ ಸ್ಕೀಮ್ ಅಲ್ಲಿದು. ಅದು ಒಂದು ಬ್ಯಾರೇನೆ, ಇದು ಬ್ಯಾರೇನೆ. ಅದು ಬರೋದ್ರಿಂದ ಸೀದಾ ನಮ್ಗೆ ನದಿಯಿಂದ ನೀರು ಸಪ್ಲೈ ಆಕೈತಿ, ಆಲ್ಮಟ್ಟಿಂದ ಸಪ್ಲೈ ಆಕೈತಿ, ನೇರವಾಗಿ ನೀರು ಬರ್ತೈತಿ. ಅದನ್ನ ಹೇಳಿದ್ದು ನಾನು, ಡಬಲ್ ಯೋಜನೆ ಅಲ್ಲ.
ಸರಿ, ಹಾಗಾದರೆ ಇನ್ನೊಂದು ಗೌಡ್ರೆ, ತಾವು ಶಾಸಕರಾದ್ಮೇಲೆ ಈಗ ಎಷ್ಟು ಪ್ರಮಾಣದಲ್ಲಿ ತಾವು ಎಷ್ಟು ಅಂದರೆ ಎಷ್ಟು ಅಂದಾಜು ಎಷ್ಟು ಮೊತ್ತದಲ್ಲಿ ತಾವು ಈ ಇಡೀ ಮತಕ್ಷೇತ್ರದಲ್ಲಿ ಕಾಮಗಾರಿ ಉದ್ಘಾಟನೆಯನ್ನು ಮಾಡಿದ್ದೀರಿ?
ಸರಿ, ಈಗ ಎಲ್ಲ ಕಡೆ ಈಗ ಏನು JJM ಅದಾವು, ಅಂದಾಜು ಒಂದು 100 ಕೋಟಿ ತನಕ ನಾವು ಮಾಡಾಕತ್ತೀವಿ. ಈಗ ಕೆಲವೊಂದು ಇವತ್ತು ಇನ್ನೂ ಪೂಜೆಗಳಿದ್ದು ಅನಿವಾರ್ಯ ಕಾರಣದಿಂದ ಉಳ್ದಾವ. ಈ ಬರುವಂಥ ದಿನಮಾನದಾಗ ಈಗ ನಿಯರ್ಲಿ ಶಾರ್ಟ್ಲಿ ಒಂದು ವಾರನಾಗ ಎಲ್ಲನೂ ಮುಗಿಸ್ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಬರುವಂಥ ದಿನಮಾನದಾಗ ಒಂದು ಒಳ್ಳೇದು ನಮ್ಮ ರೈತರಿಗೆ, ನಮ್ಮ ಜನಕ್ಕೆ ಕುಡಿ ನೀರಿನ ತೊಂದರೆ ಆಗಬಾರ್ದು ಅನ್ನೋಂಥ ವಿಚಾರ ಇಟ್ಕೊಂಡು ಆದಷ್ಟು ಬೇಗನೆ ಮಾಡುವಂಥ ಕೆಲಸ ಮಾಡಾಕತ್ತೀವಿ.
ಸರಿ, ಈ ಕಾಂಗ್ರೆಸ್ಸಿನ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡಿದ್ರಿ. ಕಾಂಗ್ರೆಸ್ಸಿನ ಗ್ಯಾರಂಟಿ ಯೋಜನೆಗಳು ನಮಗೆ ತೊಂದರೆ ಕೊಡ್ತಾ ಇದೆ ಅಂತ ತಮ್ಮ ಕಾರ್ಯಕರ್ತರು ಏನಾದ್ರು ದೂರ ಏನಾದ್ರು ಕೊಟ್ಟಿದ್ದಾರೆ ತಮಗೆ?
ಸರ್, ನಮ್ಮ ಕಾರ್ಯಕರ್ತರು ದೂರ ಕೊಡುವಂಥ ಪ್ರಶ್ನೆನೇ ಇಲ್ಲ.
ನಮ್ಮ ಕಾರ್ಯಕರ್ತರು ಯಾರೂ ದೂರನೇ ಕೊಡಂಗಿಲ್ಲ ಅವರು. ನಮ್ಮ ಕಾರ್ಯಕರ್ತರು ಸುಮ್ಮ ಆರಾಮಾಗಿ ಅದಾರ ಅವರು. ಆದ್ರೆ ಕಾರ್ಯಕರ್ತರು ಭಾಳ ಶ್ರಮ ಪಟ್ಟು ಅವರು ನನ್ನನ್ನು ಗೆಲ್ಲಿಸಿದಾರ. ಅವ್ರ ಸೇವೆ ಮಾಡೋದು, ಅವ್ರ ಋಣ ತೀರಿಸುವಂಥ ಕರ್ತವ್ಯ ನಂದದ. 5 ಗ್ಯಾರಂಟಿಗೆ ನಮಗೂ ಸಂಬಂಧ ಇಲ್ಲ. 5 ಗ್ಯಾರಂಟಿ ಏನು ಯೋಜನೆಗಳು ಎಲ್ಲ ಸಾಮಾನ್ಯ ಜನರು ಏನು ಮಾತಾಡ್ತಾರಂದ್ರೆ ಒಂದು ತಿಂಗಳು ಬರ್ತಾವು, 2 ತಿಂಗಳು ಬರಂಗಿಲ್ಲ. ಈ ಥರ 5 ಕಿಲೋ ಅಕ್ಕಿ, 10 ಕಿಲೋ ಅಕ್ಕಿ ಅಂದರು ಅದನ್ನು ಹಂಗೆ ಆಗ್ಯದ. ಈಗ ನಾವು ಅವ್ರ ಬಗ್ಗೆ ಟೀಕಾ ಮಾಡೋದು ಬೇಡ. ಕರೆಂಟ್ ಉಚಿತವಾಗಿ ಕೊಡ್ತೀನಿ ಅಂದರು ಏನು ಪರಿಸ್ಥಿತಿ ಆಗೈತೆ ಅನ್ನೋಂಥದ್ದು ಗುರ್ತೈತಿ. ಇವತ್ತಿನ ಸರ್ಕಾರ ಬಸ್ ಉಚಿತವಾಗಿ ಕೊಟ್ಟೈತೆ ಅಂದರು ಈಗ ನೋಡ್ರಿ, ಬಸ್ ಬೇರೆ ಗಂಡಸರಿಗೆ ಹೆಚ್ಚು ಮಾಡಬೇಡ್ರಿ ಅಂತ ಅವತ್ತೇ ಓಪನಿಂಗ್ನಾಗ ಹೇಳಿದ್ನ. ಬಸ್ ಬೇರೆ ಏರ್ಸ್ಯಾರ. ಒಂದ್ರದೊಂದು ಮಾಡ್ಕೊತ ಹೊಂಟ್ರ ಸರ್ಕಾರನೂ ನಡಿಬೇಕು, ನಾವು ಅದಿಲ್ಲ. ಆದ್ರೆ ಇವತ್ತಿನ ಗ್ಯಾರಂಟಿಗಳು ಭಾಳ ಏನು ಅರ್ಥಪೂರ್ಣವಾಗಿ ಅವ್ರು ಹೇಳ್ತಾರಲ್ಲ ಕಾಂಗ್ರೆಸ್ನವ್ರು, ಆ ಮಟ್ಟಕ್ಕೆ ಅವು ಸಕ್ಸಸ್ ಆಗಿಲ್ಲ. ಯಾಕಂದ್ರೆ ಎಲ್ಲರಿಗೂ ತಿಂಗಳ ತಿಂಗಳ ಬರುವಂಥದ್ದು. ಇವತ್ತಿನ ಸರ್ಕಾರದ ಪರಿಸ್ಥಿತಿ ತಮಗೆಲ್ಲ ಗುರ್ತಿರುವಂಥದ್ದು. ಕಾಂಟ್ರಾಕ್ಟರ್ಸ್ಗಳಿಗೆ ಕೇಳ್ರಿ, ಬಿಲ್ ಆಗ್ತಾ ಇಲ್ಲ, ಎಲ್ಲ ಮುಂದುವರೆದ ಕಾಮಗಾರಿಗಳಿಲ್ಲ, ಅಭಿವೃದ್ಧಿ ಕಾಮಗಾರಿಗಳು ಜನ ಬಗ್ಸಾಕತ್ತಾರ, ಅಭಿವೃದ್ಧಿ ಮಾಡಕ್ಕೆ ದುಡ್ಡಿಲ್ಲ. ಇವತ್ತಿನ ಪರಿಸ್ಥಿತಿ ಇದಾಗಿದೆ.
ಈಗ ಹಾಗಾದರೆ ಈ ಗ್ರಾಮೀಣ ಮಟ್ಟದಲ್ಲಿ ಈ ನೀರು ಒಂದು ಬಿಟ್ಟರೆ ವಸತಿ ಯೋಜನೆ ಸಮಸ್ಯೆ ಏನೋ ತಮ್ಮ ಮುಂದೆ ಪ್ರಸ್ತಾಪ ಮಾಡಿದಾರೆ?
ವಸ್ತಿ ರೀ, ಸಾಕಷ್ಟು ಜನ ವಸ್ತಿ, ಎಲ್ಲರಿಗೂ ಮನೆ ಬೇಕ್ರಿ.
ವಸತಿ.
ಎಲ್ಲ ಸಾಕಷ್ಟು ಕಡೆ ಶೌಚಾಲಯಗಳಿಲ್ಲ. ಈಗ ತಾನೇ ಸ್ಕೂಲ್ ರಿಪೇರಿ ಬಗ್ಗೆ ಹೇಳಿದರು ನೋಡ್ರಿ. ಈಗ ಅವರು ಆಶೀರ್ವಾದ ಮಾಡಿ ಗೆಲ್ಸ್ಯಾರ. ನಾನು ಶಾಸಕನೇ. ಬರುವಂಥ 5 ವರ್ಷನ್ಯಾಗ ಪ್ರಾಮಾಣಿಕವಾಗಿ ಅವ್ರ ಜೊತೆ ಇದ್ದು ಸಾಧ್ಯ ಆದ ಮಟ್ಟಿಗೆ ನ್ಯಾಯ ಕೊಡುವಂಥ ಕೆಲಸ ನಾ ಮಾಡ್ತೀನಿ.
ಸರಿ ಗೌಡ್ರ, ಲಾಸ್ಟ್ ಕ್ವಶನ್. ಈ ಎಲ್ಲ ಕಾರ್ಯಕರ್ತರುಗಳಿಗೆ ಮತ್ತು ಎಲ್ಲ ಜನರಿಗೆ ಏನಿದೆ ಅಂತಂದರೆ, JDS ಸರ್ಕಾರ ಇಲ್ಲ, JDS ಸರ್ಕಾರಕ್ಕೆ ಅನುದಾನ ಯಾವುದು ಬರ್ತಾ ಇಲ್ಲ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಹೆಚ್ಚುವರಿ ಅಮೌಂಟನ್ನು ಖರ್ಚು ಮಾಡಿದೆ, ಅನುದಾನ ಕಡಿಮೆ ಬರ್ತಾ ಇದೆ. ಆ ಕಡಿಮೆ ಅನುದಾನದಲ್ಲಿ ಶಾಸಕರು ಯಾವ ಕೆಲಸ ಮಾಡ್ತಾರೋ ಏನು ಬಿಡ್ತಾರೋ ಅಂತಕ್ಕಂಥ ಪ್ರಶ್ನೆ ಇದೆ. ಅದಕ್ಕೆ ತಾವೇನು ಉತ್ತರ ಕೊಡ್ತೀರಿ?
ಇಲ್ಲ, ಈಗ ಸರ್ ನಾ ಹೇಳ್ತೀನಲ್ಲ, ಈ ಕ್ಷೇತ್ರದ ಜನರು ನನಗೆ ಆಶೀರ್ವಾದ ಮಾಡ್ಯಾರ ಅಂದ್ಮೇಲೆ ನಾ ಶಾಸಕನೇ. ಇಲ್ಲಿ ಅವ್ರು ಕೇಳಿದಂಥ ಸ್ಪಂದಿಸುವಂಥದ್ದು ನನ್ನ ಕರ್ತವ್ಯ. ಇವತ್ತಿನ ಏನು ನೋಡಿಕೊಂಡು ನಮ್ಮ ಕೈಲಿ ಆದ ಮಟ್ಟಿಗೆ ಪ್ರಾಮಾಣಿಕವಾಗಿ ಅವ್ರು ಮುಟ್ಟುವಂಥದ್ದು, ಅವ್ರು ಕೆಲಸ ಮಾಡುವಂಥದ್ದು ನಮ್ಮ ಡ್ಯೂಟಿ ಐತದ. ಏನು ಮೂಲಭೂತ ಸೌಕರ್ಯ ಅದಾವಲ್ಲ ಅವು ಮಾಡುವಂಥದ್ದು. ಇವತ್ತು ಜನಪ್ರತಿನಿಧಿ ಆದ್ಮ್ಯಾಗ ಯಾವುದೇ ಸರ್ಕಾರ ಇರಲಿ, ನಾವು ಹೋಗಿ ನಮ್ಮ ಸಚಿವರ ಬಳಿ, ಮುಖ್ಯಮಂತ್ರಿಗಳ ಬಳಿ, ಉಪಮುಖ್ಯಮಂತ್ರಿ ಭೇಟಿಯಾಗಿ ನಮ್ಮ ಕ್ಷೇತ್ರದ ಸಮಸ್ಯೆ ಬಗ್ಗೆ ನಾವು ತೋಡ್ಕೋತೀವಿ. ಆ ಮಾಡೋದು ಬಿಡೋದು ನನ್ನ ಡ್ಯೂಟಿ ನಾ ಮಾಡಬೇಕು, ಅದು ಮುಂದಿಂದು. ಅದಕ್ಕೆ ಅದನ್ನೇನಿಲ್ಲ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಅಂತ ಗಮನ ಹರಿಸುವಂಥ ಕೆಲಸ ಮಾಡ್ತೀವಿ.
Thank.